Panchami ಹಬ್ಬದ ಪ್ರಯುಕ್ತ ಇವತ್ತು ಬಂದಿದ್ದೆ, ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಎಷ್ಟು ಜನ ಇದ್ದಾರೆ, ಏನು ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾನು ಬಂದಿದ್ದೀನಿ ಇವತ್ತು. ಇವತ್ತು ನಿಮ್ಗೆ ತೋರಿಸ್ತಾ ಇದ್ದೀನಿ nagarapanchami ಹಬ್ಬದ ವಿಶೇಷವಾಗಿ ಈ ಘಾಟಿ ಸುಬ್ರಹ್ಮಣ್ಯದಲ್ಲಿ ಯಥೇಚ್ಛವಾಗಿ ಬರ್ತಾರೆ. ಹಾಯ್, ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ ಈ ಘಾಟಿ ಸುಬ್ರಹ್ಮಣ್ಯದ ವಿಶೇಷತೆ. ಇವತ್ತು nagarapanchami ಇರೋದ್ರಿಂದ ಮೂಲ ಮೂಲೆಯಿಂದನೂ ಜನ ಬರ್ತಾರೆ. ಎಲ್ಲ ಜನರೆಲ್ಲ ಧರ್ಮ ದರ್ಶನಕ್ಕೆ ಕ್ಯೂ ಆಗಿ ನಿಂತವ್ರೆ. ಹ್ಮ್ ನೋಡಿ ಯಾವ ಥರ ಇದೆ ಅಂತ ನೀವು ಹೇಳಿ. ಇವತ್ತು nagarapanchami ಇರೋದ್ರಿಂದ ಘಾಟಿ ಸುಬ್ರಹ್ಮಣ್ಯದಲ್ಲಿ ವಿಪರೀತ ಜನ. ಎಲ್ರಿಗೂ nagarapanchami ಹಬ್ಬದ ಶುಭಾಶಯಗಳು ತಿಳಿಸ್ತಾ ನೋಡಿ.
ಹಿಂಭಾಗದಿಂದ
nagarapanchami ಸುಬ್ರ nagarapanchami ಇರೋದ್ರಿಂದ ಇವತ್ತು ಬಂದಿದ್ದೆ ಘಾಟಿಗೆ, ಅದಕ್ಕಾಗಿ ನಿಮ್ಗೆ ತೋರಿಸ್ಬೇಕು. ಇವತ್ತು ಘಾಟಿ ದೇವಸ್ಥಾನ ಕುಕ್ಕೆ, ಘಾಟಿ ಮತ್ತೆ ನಾಗಲ ಮಡಿಕೆ ಅಂತ ಬರುತ್ತೆ. ಆ ನಾಗಲ ಮಡಿಕೆಯಲ್ಲಿ ಮತ್ತೆ ಕುಕ್ಕೆಯಲ್ಲಿ ಮತ್ತೆ ghatisubrahmanya. ತಲೆ, ಬಾಲ, ಹೊಟ್ಟೆ. ಹೊರಗಡೆ ಅಂತೂ ಹೋಗೋಕ್ಕಾಗಲ್ಲ, ಮುಂದೆ ಮಾತ್ರ ತೋರಿಸ್ಬಲ್ಲೆ. ಹೊರಗಡೆ ಹೋಗ್ಬೇಕಂದ್ರೆ ಜಾಸ್ತಿ ಜಾಸ್ತಿನೇ. ಇವತ್ತೆಲ್ಲ ಫುಲ್ ರಶ್ಶು, ಜನ ಎಷ್ಟು ನೆರೆದಿರೋ ಅಂತ ತೋರಿಸ್ಬಲ್ಲೆ. ಇವ್ರು ನಮ್ಮ ಅಣ್ಣವರು ಇವರು. ನೋಡಿ ಜನ ಕ್ಯೂವಲ್ಲ ಅವ್ರೆ. ಅದು ಧರ್ಮ ದರ್ಶನದ್ದು, ಇದು ಕ್ಯೂದು ಸೇಫ್ಟಿ ಗೇಟ್. ಓರಿ ಅಡ್ಮಿಷನ್ ತೋರಿಸ್ತದೆ.
ಹಾ, ಏನು ನಿಮಗೆ?
ಆವೆಲ್ಲ ಅರ್ಧಂಬರ್ಧ ಖಾಲಿ ಇದ್ರು, ಇವಾಗ ತುಂಬಾ ಬಿಟ್ಟಾರೆ.
ಹೌದಾ?
ಹ್ಮ್.
ಓ, ಇಲ್ಲಿ ನೀವು ವಿಡಿಯೋ ಮಾಡ್ತಾ ಇದ್ದೀರಾ?
ಹೌದು, ಯೂಟ್ಯೂಬಲ್ಲಿ ಲೈವಲ್ಲಿ ಇದ್ದೀನಿ.
ಹೌದಾ?
ಹಾ, ಏನಾದ್ರು ಹೇಳ್ತೀರಾ nagarapanchami ಬಗ್ಗೆ?
ಹಾಂ ಹಾಂ. ಹಾಂ, ನಾವಿಲ್ಲ, ನಾವು ಮಾತಾಡ ಮಾತಾಡಲ್ಲ.
ನೋಡಿ, ಕೇಳಿದೆ ನಮ್ಮ ಅಕ್ಕವರು ಆರಾಮಾಗಿ ಬರ್ತಾರೆ ಇವತ್ತು nagarapanchami ಹಬ್ಬ. ಅಕ್ಕ, nagarapanchami ವಿಶೇಷತೆ ಏನಾದ್ರು ಹೇಳ್ತೀರಾ?
ನನ್ಗೆ ಅಯ್ಯೋ, ನನಗೂ ಅಷ್ಟೊಂದು ಮಾತಾಡಕ್ ಬರಲ್ಲ.
ಓಕೆ.
ನಾಗಮ್ಮ ಬಗ್ಗೆ.
Hi.
ನಾವು ಹಾಕ್ಬೇಡ ಹೇಳಿ.
nagarapanchami nagarapanchami ವಿಶೇಷತೆ ಏನೋ ಬಗ್ಗೆ ಏನಾದ್ರು ಹೇಳ್ತೀರಾ ಯಾರಾದ್ರು?
ಏನಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್.
ನಿಮ್ಗೆ ಗೊತ್ತಿಲ್ವಾ? ನೀವೇನಾದ್ರು ಹೇಳ್ತೀರಾ?
ಎಲ್ಲ.
ghatisubrahmanya ತುಂಬಾ ತುಂಬಾ ರಶ್ ಇದೆ.
ತುಂಬ ರಶ್ ಇದೆ, ವಿಶೇಷತೆ ಜಾಸ್ತಿ ಇದೆ.
ಒಳ್ಳೆ ಭಕ್ತಿ ಶ್ರದ್ಧಾ ಭಕ್ತಿಯಿಂದ ಜನರೆಲ್ಲ.
ಇವತ್ತು nagarapanchami ಇರೋದ್ರಿಂದ ಮೂರು ಕಡೆ ಜಾತ್ರೆ ನಡೆಯುತ್ತೆ. ಅಂದರೆ ಜಾತ್ರೆ ಲೆಕ್ಕದಲ್ಲೇ ನಡೆಯುತ್ತೆ. ಒಂದು ಕುಕ್ಕೆ ಸುಬ್ರಹ್ಮಣ್ಯ, ಎರಡು ghatisubrahmanya, ಮೂರು ನಾಗಲಮಡಿಕೆ. ಹ್ಮ್ ತಲೆ ಬಾಲ ಹೊಟ್ಟೆ, ತಲೆ ಹೊಟ್ಟೆ ಬಾಲ, Durgada kannadiga ಅಂತೇಳಿ.
Thank you.